ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಚೈತ್ರ ಕುಂದಾಪುರ ಅವರ ಬಗ್ಗೆ ಏನೆಲ್ಲ ನಡೀತಾ ಇದೆ ಅನ್ನೋ ವಿಷಯ ನಿಮಗೆಲ್ಲ ಗೊತ್ತಿರುವಂಥದ್ದೇ. ಈಗ ಅವರ ಅಕ್ಕ ಒಂದು ಸಿಕ್ಕಿಲ್ಲ ಬಿಟ್ಟರೆ ಇನ್ನೆಲ್ಲ ರೀತಿಯ ಪ್ರಯತ್ನಗಳನ್ನು ನಮ್ಮ ಟಿ ವಿ ಮಾಧ್ಯಮದವರು ಮಾಡಿ ಆಯ್ತು. ಈಗ ಅವರ ತಾಯಿ ಹತ್ರ ಮಾತಾಡ್ಸಿದ್ರು, ತಂದೆ ಹತ್ರ ಮಾತಾಡ್ಸಿದ್ರು, ಕೊನೆಗೆ ಈಗ ನಮ್ಮ ಲಾಯರ್ ಜಗದೀಶ್ ಅವರ ಸರದಿ. ಯಾಕಂದರೆ ಬಿಗ್ ಬಾಸಲ್ಲಿ ಒಟ್ಟಿಗೆ ತುಂಬ ಫೈಟ್ ಮಾಡಿ ಇದ್ದು ಬಂದಂತಾರಲ್ವ, ಹಾಗಾಗಿ ಈಗ ಬಿಗ್ ಬಾಸ್ ಖ್ಯಾತಿಯ ಲಾಯರ್ ಜಗದೀಶ್ ಅವರು ಈ ಒಂದು ಕೇಸ್ಗೆ ಎಂಟ್ರಿ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಂಟ್ರಿ ಆಗಿದ್ದಾರೆ ಅಂತಂದರೆ ಅವ್ರೇನು ಕೇಸ್ ತೊಗೊಂಡು ಕೋರ್ಟಲ್ಲಿ ಫೈಟ್ ಮಾಡ್ತಾ ಇಲ್ಲ, ಸಾರಿ. ಫ್ರೀಡಮ್ ಟಿ ವಿನಲ್ಲಿ ಅವರು ಚೈತ್ರ ಕುಂದಾಪುರ ಅವರ ಬಗ್ಗೆ ಒಂದಷ್ಟು ಮಾತನ್ನು ಆಡಿದ್ದಾರೆ. ಫ್ರೀಡಮ್ ಟಿ ವಿಯ ಆ್ಯಂಕರ್ ಕೇಳ್ತಾರೆ, ನೀವು ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಬಂದಿದ್ದೀರಿ, ನಿಮ್ಗೆ ಏನು ಅನ್ಸುತ್ತೆ ಈ ವಿಷಯದ ಬಗ್ಗೆ ಅಂತ ಕೇಳ್ತಾರೆ. ಪಾಪ ಲಾಯರ್ ಜಗದೀಶ್ ಅವರು ತುಂಬ ಕಾಮಾಗಿ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ ಆ್ಯಕ್ಚುಲಿ ಈ ವಿಚಾರದ ಬಗ್ಗೆ. ನಾನೆಲ್ಲೋ ಸ್ವಲ್ಪ ಅಗ್ರೆಸಿವ್ ಆಗಿ ಹಳೆ ವಿಷಯಗಳನ್ನೆಲ್ಲ ಇಟ್ಕೊಂಡು ಚೈತ್ರ ಕುಂದಾಪುರ ಅವರು ಬಿಗ್ ಬಾಸಲ್ಲಿ ಇದ್ದಿದ್ದ ರೀತಿಯನ್ನು ನೋಡ್ಕೊಂಡು ಏನಾದರೂ ಮಾತಾಡ್ತಾರಾ ಅಂತ ಗಮನಿಸ್ತಾ ಇದ್ದೆ. ನಿಜಕ್ಕೂ ಲಾಯರ್ ಜಗದೀಶ್ ಅವರು ಚೆನ್ನಾಗಿ ಮಾತಾಡಿದ್ದಾರೆ. ಅವ್ರು ಹೇಳಿದ್ದಿಷ್ಟೇ, ವಿಡಿಯೋ ನೋಡಿದೆ, ತಂದೆಯವ್ರನ್ನ ನೋಡ್ಕೋಬೇಕಿತ್ತು, ತುಂಬ ಬೇಜಾರಾಯಿತು ಈ ವಿಷಯವನ್ನು ಕೇಳಿ. ಈ ಮನೆ ವಿಷಯಗಳೆಲ್ಲ ಬೀದಿಗೆ ಬರಬಾರ್ದು, ಮೊನ್ನೆ ಏನು ರೀಸೆಂಟಾಗಿ ಮದುವೆ ಆಗಿದೆ, ಚೆನ್ನಾಗಿ ನೋಡ್ಕೋಬೇಕಿತ್ತು, ಇದು ಈ ವಿಷಯಗಳೆಲ್ಲ ಇಲ್ಲಿವರೆಗೂ ಬರಬಾರ್ದಿತ್ತು ಅಂತಂದರು. ಅದಾದಮೇಲೆ ನಮ್ಮ ಫ್ರೀಡಮ್ ಟಿ ವಿ ಆ್ಯಂಕರ್ ಕೇಳಿದರು, ಈ ಚೈತ್ರ ಕುಂದಾಪುರ ಅವರು ನಮ್ಮ ದೇಶಕ್ಕೆ ಮಾರಕ ಅಂತೇಳಿ ಅವರ ತಂದೆ ಆಪಾದನೆ ಮಾಡ್ತಾ ಇದ್ದಾರೆ, ಇದು ನಿಮಗೆ ಎಷ್ಟರ ಮಟ್ಟಿಗೆ ಸರಿ ಅನಿಸುತ್ತೆ ಅಂತ ಕೇಳಿದರು. ಇಲ್ಲ, ಮದುವೆ ಕರೆದಿಲ್ಲ ಅಂತೆಲ್ಲ ಕೇಳ್ಪಟ್ಟೆ ನಾನು, ಮನೆಯಿಂದ ಹೊರಗಾಕಿದಾರಂತೆ, ತಂದೆ ಅವ್ರನ್ನ ಆ ರೀತಿಯಲ್ಲಿ ನೋಡ್ಕೋಬಾರ್ದಿತ್ತು, ಸ್ವಲ್ಪ ಬೇಜಾರಾಯಿತು. ಅವರು ಒಂದಷ್ಟು ಸ್ಟ್ರಗಲ್ ಮಾಡಿ ಜೀವನವನ್ನು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಒಂದಷ್ಟು ನೇಮು ಫೇಮು ಗಳಿಸ್ಕೊಂಡಿದ್ದಾರೆ, ಅವ್ರದ್ದೇ ಆದ ಫಾಲೋಯಿಂಗ್ ಬೇಸ್ ಇದೆ. ಹಾಗಿರುವಾಗ ನಾವೇನೋ ಮಾಡೋಕ್ಕಂತ ಹೋಗ್ತೀವಿ, ಆದರೆ ನಮ್ಮ ಮನೆಯಲ್ಲಿರ್ತಕ್ಕಂಥವ್ರನ್ನ ನಾವು ನೋಡ್ಕೊಳ್ಳಿಲ್ಲ ಅಂತಂದರೆ ಜಗತ್ತು ನಮ್ಮನ್ನು ಆಡ್ಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡಿದರು. ಸತ್ಯ ಅಲ್ವಾ? ನಾವು ಜಗತ್ತಿಗೆ ನಾಲ್ಕು ಮಾತು ಹೇಳಕ್ಕೆ ಹೋಗ್ತಿದ್ದೀವಿ ಅಂತಂದಾಗ ನಮ್ಮ ಲೈಫ್ ಹೆಂಗಿದೆ ಅಂತ ನಾವು ನೋಡ್ಕೋಬೇಕು. ನಾಳೆ ದಿನ ನಮ್ಮ ಜೀವನ ಬೀದಿಗೆ ಬಿದ್ದರೆ ನಮ್ಮನ್ನು ನಾಲ್ಕು ಜನ ಎಷ್ಟು ಜನ ಆಡ್ಕೊಳ್ತಾರೆ ಅನ್ನೋ ಪರಿಜ್ಞಾನ ಕೂಡ ಇರಬೇಕು. ಹಾಗಾಗಿ ನಾವು ನೋಡಿ, ಉಪದೇಶ ಕೊಡೋದು ತುಂಬ ಈಸಿ, ಆದರೆ ಅದನ್ನು ಪಾಲಿಸೋದು ಅಥವಾ ನಾವು ಮಾದರಿಯಾಗಿ ನಡ್ಕೊಳ್ಳೋದು ಇದೆಯಲ್ಲ, ತುಂಬ ಕಷ್ಟದ ಕೆಲಸ ಅದು. ಹಾಗಾಗಿ ತುಂಬ ಮಾದರಿಯಾಗಿರ್ತಕ್ಕಂಥ ಕೆಲವು ವ್ಯಕ್ತಿಗಳು ಮಾತಾಡಲ್ಲ, ಬದುಕಿ ತೋರಿಸ್ತಾರೆ. ಆದರೆ ಕೆಲವು ವ್ಯಕ್ತಿಗಳು ಬರೀ ಮಾತಾಡ್ತಾರೆ, ಬದುಕಿನಲ್ಲಿ ಏನೂ ತೋರಿಸಲ್ಲ, ಹಾಗಾಗ್ಬಿಡುತ್ತೆ. ಪಾಪ ಇದು ಲಾಯರ್ ಜಗದೀಶ್ ಅವ್ರು ಹೇಳಿರೋ ಮಾತಲ್ಲ, ನಾನು ಹೇಳ್ತಾ ಇರೋ ಮಾತಷ್ಟೇ. ಅದಾದಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಅವರು ತಂದೆಯವ್ರ ಬಗ್ಗೆ ಏನು ಮಾತಾಡಿಲ್ವಾ, ಮಾತಾಡಿಲ್ಲ ಅಂತ ಒಂದಷ್ಟು ಮಾಹಿತಿಗಳು ಬರ್ತಾ ಇದೆ, ನಿಮಗೇನು ಅನ್ಸುತ್ತೆ ಅಂತ ಪಾಪ ನಮ್ಮ ಟಿ ವಿ ಆ್ಯಂಕರ್ ಅವ್ರು ಕೇಳಿದಾಗ ಅವ್ರು ಹೇಳಿದರು, ಇಲ್ಲ, ಗಂಡಸರ ಬಗ್ಗೆ ಚೈತ್ರ ಅವರಿಗೆ ಸ್ವಲ್ಪ ಇರ್ಸು ಮುರ್ಸು ಏನೋ ಇದ್ದಂಗಿದೆ ಅನಿಸ್ತದೆ, ಅವ್ರ ತಂದೆ ಬಗ್ಗೆ ಅಷ್ಟಾಗಿ ಮಾತಾಡಿದ್ದು ನಮ್ಮ ಗಮನಕ್ಕೇನು ಬರಲಿಲ್ಲ. ನೋಡಿ, ಕುಡುಕ ಅನ್ನೋ ಕಾರಣವನ್ನು ಇಟ್ಕೊಂಡು ನಾವು ಅವ್ರನ್ನ ನೋಡ್ಕೊಳ್ಳಲ್ಲ, ಮಾಡಲ್ಲ, ಅಥವಾ ನಮ್ಮಲ್ಲಿ ಏನೋ ವೈಮನಸ್ಸಿದೆ ಅಂತ, ಅಥವಾ ನಾವೇ ಅದನ್ನು ಪೋಸ್ಟ್ ಮಾಡ್ತೀವಿ ಮಗಳಾಗಿ ಅಂತ ಅನ್ನೋದು ತುಂಬ ತಪ್ಪಾಗ್ತದೆ. ಒಬ್ಬ ತಂದೆ ಕುಡುಕ ಆಗಿರಬಹುದು, ಆದರೆ ಅವ್ರನ್ನ ನೋಡ್ಕೊಳ್ಳೋ ಜವಾಬ್ದಾರಿನೂ ಕೂಡ ನಮ್ಮದೇ ಅನ್ನೋ ರೀತಿಯಲ್ಲಿ ತುಂಬ ಕಾಮಾಗಿ ನಮ್ಮ ಲಾಯರ್ ಜಗದೀಶ್ ಅವರು ಮಾತಾಡಿದರು. ತುಂಬ ಖುಷಿಯಾಯಿತು ಈ ಮಾತನ್ನು ಕೇಳಿ. ಓಕೆ, ಇದು ಲಾಯರ್ ಜಗದೀಶ್ ಅವರು ಈ ಕೇಸ್ಗೆ ಎಂಟ್ರಿ ಆಗಿರ್ತಕ್ಕಂಥ ರೀತಿ ಅಂತ ಹೇಳ್ತಾ ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾ ಇರೋಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.